A N M R ನ್ಯೂಸ್ಗೆ ಸ್ವಾಗತ. ಗ್ರಾಹಕರಿಗೆ ಕೈಗೆಟುಕುವ ದರದ ನಾಟಿ ಕೋಳಿ ಇದೀಗ ಚಿಂತಾಮಣಿ ನಗರದ ಅಂಗಡಿಯಲ್ಲಿ. ಚಿಂತಾಮಣಿ ತಾಲೂಕಿನ ಕುರುಬೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೂತರಾಜನಹಳ್ಳಿ ಗ್ರಾಮದ ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದ ಮಾಲೀಕರು ಗ್ರಾಹಕರ ಒತ್ತಾಯದ ಮೇರೆಗೆ ಇದೀಗ ಚಿಂತಾಮಣಿ ನಗರದ ಮಾಳಪಲ್ಲಿ ಬಡಾವಣೆಯ ಕಲ್ಲಳ್ಳಿ ರಸ್ತೆಯಲ್ಲಿರುವ ಹಳೆ ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿ ವನಜ ನಾಟಿ ಕೋಳಿ ಮಾರಾಟ ಕೇಂದ್ರವನ್ನು ಪ್ರಾರಂಭಿಸಿದ್ದಾರೆ. ಕೇಂದ್ರ ಸರ್ಕಾರದ ಕೋಳಿ ಅಭಿವೃದ್ಧಿ ಸಂಸ್ಥೆ ಅಭಿವೃದ್ಧಿಪಡಿಸಿದ ಆರೋಗ್ಯಕರ ಕೋಳಿ ಮರಿಗಳನ್ನು ಖರೀದಿಸಿ ಗ್ರಾಮೀಣ ಪ್ರದೇಶದ ಬಯಲು ಪ್ರದೇಶದಲ್ಲಿ ಕೋಳಿಗಳು ಸಾಕಾಣಿಕೆ ಮಾಡಿ ಮಾರಾಟ ಮಾಡುತ್ತಿರುವ ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದ ಮಾಲೀಕರು ಈಗಾಗಲೇ ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಉತ್ತಮ ಮಾಂಸದ ನಾಟಿ ಕೋಳಿಗಳನ್ನು ಮಾರಾಟ ಮಾಡುತ್ತಿದ್ದು, ಗ್ರಾಹಕರಿಗೆ ಮತ್ತಷ್ಟು ಸವಲತ್ತು ಒದಗಿಸುವ ನಿಟ್ಟಿನಲ್ಲಿ ಗ್ರಾಹಕರ ಕೋರಿಕೆ ಮೇರೆಗೆ ಇದೀಗ ಚಿಂತಾಮಣಿ ನಗರದಲ್ಲಿ ಇಂದಿನಿಂದ ನೂತನ ಅಂಗಡಿಯನ್ನು ಪ್ರಾರಂಭಿಸಿದ್ದಾರೆ. ಉತ್ತಮ ದರ್ಜೆಯ ನಾಟಿ ಕೋಳಿ ಮಾಂಸದ ಕೋಳಿಗಳಿಗಾಗಿ ಒಮ್ಮೆ ಸಂಪರ್ಕಿಸಿ. ವನಜ ನಾಟಿ ಕೋಳಿ, ಹಳೆ ಸ್ವಿಮ್ಮಿಂಗ್ ಪೂಲ್ ಪಕ್ಕ, ಕಲ್ಲಳ್ಳಿ ರಸ್ತೆ, ಮಾಳಪಲ್ಲಿ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಮೂರು ಐದು ಮೂರು ಸೊನ್ನೆ ಒಂಬತ್ತು ಆರು ಮೂರು ಆರಕ್ಕೆ ಸಂಪರ್ಕಿಸುವುದು. ಸಿಎಂ ಬದಲಾವಣೆ ಬಗ್ಗೆ ಮಾತಾಡಲ್ಲ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ಕೋಲಾರಕ್ಕೆ ಆಗಮಿಸಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬಂಗಾರಪೇಟೆ ಶಾಸಕ ಎನ್ ನಾರಾಯಣಸ್ವಾಮಿ ಪುತ್ರಿ ವಿವಾಹ ಕಾರ್ಯಕ್ರಮದಲ್ಲಿ ಭಾಗಿ. ಬಂಗಾರಪೇಟೆ ತಾಲೂಕಿನ ಎಸ್ ಎನ್ ಸಿಟಿ ಬಡಾವಣೆಯಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಬಗ್ಗೆ ನಾನೇನು ಮಾತಾಡಲ್ಲ. ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ಈಗ ಅನಾವಶ್ಯಕ. ನಾನು ಸಿಎಂ ಆಗಲು ಎಲ್ಲ ಅರ್ಹತೆ ಇದೆ ಎಂದು ಅಭಿಮಾನದಿಂದ ಕೆ ಎಚ್ ಮುನಿಯಪ್ಪ ಹೇಳಿದ್ದಾರೆ. ಕೆ ಎಚ್ ಮುನಿಯಪ್ಪ ಅವರಿಗೆ ಧನ್ಯವಾದಗಳು. ಇಬ್ಬರು ಇಬ್ಬರಿಗೊಬ್ಬರು ಸಿಎಂ ಆಗಲಿ ಎಂದು ಹೇಳಿಕೊಂಡಿದ್ದೇವೆ. ಊಟಕ್ಕೆ ತಿಂಡಿಗೆ ಸೇರಿದಾಗಲೆಲ್ಲ ಅದೇ ವಿಚಾರ ಚರ್ಚೆ ಮಾಡಲ್ಲ. ಸಮಾವೇಶ ಸಮಯ ಬಂದಾಗ ಮಾಡ್ತೀವಿ. ಚುನಾವಣೆ ವೇಳೆ ಮಾಡಿದ್ದೀವಿ. ಸಚಿವ ಸಂಪುಟ ಪುನರ್ರಚನೆ ಪ್ರಶ್ನೆಗೆ ಆಗುತ್ತಾ ನಿಮಗೇನಾದರೂ ಮಾಹಿತಿ ಬಂದಿದೆ ಎಂದು ಪರಮೇಶ್ವರ್ ಮರು ಪ್ರಶ್ನೆ ಹಾಕಿದರು. ಕೋಲಾರದ ನರಸಾಪುರದ ಪೊಲೀಸ್ ಹೊರಠಾಣೆ ಮೇಲ್ದರ್ಜೆಗೆ ಪ್ರಸ್ತಾವನೆ ಬಂದಿದೆ. ಆರ್ ಎಸ್ ಎಸ್ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ಹೇಳಿಕೆಗೆ ಉತ್ತರ ನೀಡದ ಪರಮೇಶ್ವರ್. ಬಂಗಾರಪೇಟೆಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇವತ್ತು ಇಂದು ಭೇಟಿ.
ವಿಪಕ್ಷಗಳು ಕೂಡ ಈ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಆ, ತಾವು ಕೂಡ ರೇಸಲ್ಲಿ ಇದ್ದೀರಾ ಅಂತ ಅಂದ್ಬಿಟ್ಟು ಸರ್.
ಅದ್ರ ಬಗ್ಗೆ ನಾನು ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ.
ಯಾಕೆ ಸರ್?
ಅದು ಅನವಶ್ಯಕ ಅಂತ ಅನ್ಸುತ್ತೆ ನನಗೆ.
ಸರ್, ನೀವು ಸಿಎಂ ಆಗ್ತೀರಾ ಅಂತ ಅಂದ್ಬಿಟ್ಟು ಅಂತ ಕೆ ಎಚ್ ಮುನಿಯಪ್ಪ ಅವರು ಕೋಲಾರ ಹೇಳಿದ್ದಾರೆ ಸರ್. ಅಂದ್ರೆ ಸಿಎಂ ಆಗೋದಕ್ಕೆ ಎಲ್ಲ ಅರ್ಹತೆಗಳು ಕೂಡ ತಮಗಿದೆ ಅಂತ ಅಂದ್ಬಿಟ್ಟು ಅಂತ ಸರ್.
ಅಭಿ ಅಭಿಮಾನದ ಮೇಲೆ ಅವ್ರು ಹೇಳಿರ್ತಾರೆ, ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ನೀವು ಅವ್ರ ಮೇಲೆ ಹೇಳಿದ್ದೀರಿ ಸರ್, ಅವ್ರ ಇಬ್ಬರದ್ದು ಅಭಿಮಾನ ಸರ್.
ನಾನು ಅವ್ರ ಮೇಲೆ ಹೇಳಿದೆ. ಹಾ, ಒಬ್ರಿಗೊಬ್ರು ಹೇಳ್ಕೊಂಡಿದ್ದೀವಿ.
ಸರ್, ಇತ್ತೀಚೆಗೆ ಮೀಟಿಂಗ್ ಬೇರೆ ಮಾಡಿದ್ರಲ್ಲ ಸರ್, ಇತ್ತೀಚೆಗೆ ಮೀಟಿಂಗ್ ಸಹ ಮಾಡಿದ್ರು ಸರ್.
ಆ ಯಾವ ಮೀಟಿಂಗು?
ಇವರು ದಲಿತ ಇದಾಗಬೇಕು ಅಂತ ಹೇಳ್ತಾರೆ ಎಲ್ಲ ಸ್ವಲ್ಪ ಮೀಟಿಂಗ್
ಇಲ್ಲ, ನಾವು ಯಾವ ಮೀಟಿಂಗ್?
ಮಾದೇಪ್ಪ
ಅಲ್ಲ ಸರ್, ಊಟಕ್ಕೆ ಸೇರಿದ್ರಲ್ಲ ಸರ್ ನೀವೆಲ್ಲ.
ಊಟಕ್ಕೆ ಸೇರ್ತಾ ಇದ್ದೀವಿ
ಊಟಕ್ಕೆ ಸೇರ್ತಾ ಇರ್ತೀವಿ, ತಿಂಡಿಗೆ ಸೇರ್ತಾ ಇರ್ತೀವಿ, ಕಾಫಿ ಸೇರ್ತಾ ಇರ್ತೀವಿ. ಆ, ಅಂದ್ರೆ ಇದನ್ನೇ ಚರ್ಚೆ ಮಾಡ್ತೀವಿ ಅಂತ ಅಲ್ಲ.
ನೀವು ಮಾತ್ರ ಸೇರ್ತೀರಿ.
ಬೇರೆ ಬೇರೆ ನಮ್ಗೆ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರೋದಿಲ್ವಾ? ಇಂಟರ್ನಲ್ ರಿಸರ್ವೇಷನ್ ಇದೆ, ನಮ್ಮ S C P T S P ಇದೆ, ಸಾಕಷ್ಟು ವಿಚಾರಗಳಿರ್ತವೆ, ಅದನ್ನು ಚರ್ಚೆ ಮಾಡ್ತೀವಿ. ಅದು ಬಿಟ್ಟು ಬೇರೆ ಬರೀ ಇದನ್ನೇ ಮಾತಾಡ್ಕೊಂಡಿರೋಕ್ಕಾಗೋದಿಲ್ಲ ಸರ್ಕಾರದಲ್ಲಿ.
ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಏನೋ ಹೋಗ್ತಾ ಇದ್ದಾರೆ ಸತೀಶ್ ಜಾರಕಿಹೊಳಿ ಅವರು.
ಗೊತ್ತಿಲ್ಲಪ್ಪ, ಅದೆಲ್ಲ ಬಿಡಿ, ಬೇರೆ ಇನ್ನೇನಾರ ಕೇಳಿ.
ಇದು ಸಮಾವೇಶ ಎಲ್ಲಿ ತನಕ ಬಂತು ಸರ್? ಇಂಥ ಸಮಾವೇಶ ಮಾಡಬೇಕು
ಸಮಾವೇಶ ಮಾಡ್ತೀವಿ, ಸಮಾವೇಶ ಸಂದರ್ಭ ಬಂದಾಗ ಮಾಡ್ತೀವಿ,
ಪ್ಲಾನ್ ಮಾಡ್ತಾ ಇದ್ದೀರಿ ಅಂತ ಮೊನ್ನೆ ಸೇರಿದ್ದು ಅದಕ್ಕೆ
ಮಾಡ್ತೇವೆ. ಅದರಲ್ಲಿ ಏನು ವಿಶೇಷತೆ ಏನಿಲ್ವಲ್ಲ. ಎಲೆಕ್ಷನ್ ಮುಂಚೆ ಮಾಡಿದ್ವಲ್ಲ, ಚಿತ್ರದುರ್ಗದಲ್ಲಿ S C S T conference ಮಾಡಿದ್ವು, ಅದೇ ರೀತಿ ಮಾಡ್ತೀವಿ.
ಸರ್, ಕೋಲಾರದಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗಳು ಎರಡು ಕಡೆ ಆಗಿದೆ ಸರ್. ಆ ಭಾಗದಲ್ಲಿ ಪೊಲೀಸ್ ಠಾಣೆ ಒಂದು ಹೊಸದಾಗಿ ಆರಂಭ ಮಾಡಬೇಕು ಅಂತ ಒತ್ತಾಯ ಇದೆ ಸರ್.
ನರಸಾಪುರ ಅಂತ ಹೇಳಿದ್ವಲ್ಲ ಸರ್.
ಬಹಳಷ್ಟು ಬಹಳಷ್ಟು ಅಪರಾಧ ಪ್ರಕರಣಗಳು ಕೂಡ ಆಗ್ತಿದೆ ಸರ್ ಆ ಕಡೆ ಎಲ್ಲ.
ನರಸಾಪುರದಲ್ಲಿ ಅಪ್ಗ್ರೇಡೇಷನ್ ಮಾಡೋದಕ್ಕೋಸ್ಕರ ಒಂದು ಪ್ರಸ್ತಾವನೆ ಬಂದಿದೆ, ಪರಿಶೀಲನೆ ಮಾಡ್ತಾ ಇದ್ದೀವಿ.
ಕೆಜಿ
ಕೋಲಾರ ರೂರಲ್ನ ಎರಡು ಮಾಡಬೇಕು ಅಂತ ಇದೆ.
ಆಮೇಲೆ ಕೆ ಜಿ ಎಫ್ ನಲ್ಲಿ ಒಂದು I R B India reserve battalion ಮಾಡ್ತೀವಿ, ಸದ್ಯದಲ್ಲೇ ಅದಕ್ಕೆ ಅಡಿಗಲ್ ಹಾಕ್ತೀವಿ.
ಕೋಲಾರ ರೂರಲ್ ಪೊಲೀಸ್ ಸ್ಟೇಷನ್ ಎರಡು ಮಾಡಬೇಕು ಅಂತ ಇದೆ.
ಒತ್ತಡ ಜಾಸ್ತಿ ಆಗಿದೆ.
ಅದು ಪ್ರಸ್ ಎಲ್ಲ ಪ್ರಸ್ತಾವನೆ ಬಂದ್ರೆ, ಎಸ್ ಪಿ ಅವರಿಂದ ಪ್ರಸ್ತಾವನೆ ಬಂದ್ರೆ ಅದನ್ನ ಪರಿಶೀಲನೆ ಮಾಡ್ತೀವಿ. ಅದು ನ್ಯಾಷನಲ್ ಪೊಲೀಸ್ ಕಮಿಷನ್ ಅವ್ರದ್ದು ಗೈಡ್ಲೈನ್ಸ್ ಇದಾವೆ, ಆ ಗೈಡ್ಲೈನ್ಸಿನ ಒಳಗಡೆ ಬಂದ್ರೆ ಅದಕ್ಕೆ ಕನ್ಸಿಡರ್ ಮಾಡ್ತೀವಿ.
ಸರ್, ಸಚಿವ ಸಂಪುಟ ಏನಾದ್ರು ವಿಸ್ತರಣೆ ಆಗುತ್ತಾ sir?
ಸರ್, ಈಗ R S S ban R S S ban ಮಾಡ್ಬೇಕಂತ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ದಾರೆ ಸರ್.
ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ದಾರೆ, ಪ್ರಿಯಾಂಕ ಖರ್ಗೆ ಅವರು ಕೂಡ ಹೇಳ್ತಾ ಇದ್ದಾರೆ.
ಅವರು
ಏನು ಹೊಸ
ಹೌದು, ನಾನು ಗಮನಿಸಿದ್ದೀನಿ, ನಾನು
ಸರ್ ನಿಮ್ದು
ನಿಮ್ಮ ನಿಲುವು ಸರ್?
ನಾನು ಗಮನಿಸಿದ್ದೀನಿ ಅವ್ರ ಹೇಳಿಕೆಗಳನ್ನ ನಾನು ಕೂಡ ಗಮನಿಸಿದ್ದೀನಿ.
ಸರ್, ಸಚಿವ ಸಂಪುಟ ವಿಸ್ತರಣೆ ಆದ್ರೆ ತಾವೇನಾದ್ರು ಬೇರೆ ಖಾತೆ
ನಿಮ್ದೇನ್ ಸರ್ ಅದಕ್ಕೆ?
ಹಾ, ಯಾವುದು
ಬದಲಾವಣೆ ಏನಾದ್ರು ಕೇಳಿದ್ರ ಸರ್? ಸಚಿವ ಸಂಪುಟ ವಿಸ್ತರಣೆ ಆದ್ರೆ ಖಾತೆ ಏನಾದ್ರು ನೀವು ಆಗತ್ತೆ
ಆಗುತ್ತಾ ಆಗುತ್ತಾ ನಿಮಗೆ ನಿಮಗೇನಾರ ಮಾಹಿತಿ ಬಂದಿದ್ಯಾ?
ಸರ್, ನಿಮ್ಮಲ್ಲೇ ಸರ್ ಸಾಕಷ್ಟು ಶಾಸಕರು ಹೇಳ್ತಾ ಇದಾರೆ ಸರ್, ಸಚಿವ ಸಂಪುಟ ವಿಸ್ತರಣೆ.
ಸುಮಾರು ಜನ
Thank you,
sir, ನಿಮ್ದೇನ್ sir opinion R S S?
ಶಾಸಕರು ಕಾಯ್ತಾ ಇದ್ದಾರೆ ಸರ್ ಪಾಪ ಮಂತ್ರಿಗಳಾಗೋದಕ್ಕೆ.
thank you, thank you.